ಓ ಬಂದ್ರಾ? ನಾವೆಲ್ಲರೂ ಪ್ಯಾಕ್ ಫುಡ್ ಐಟಮ್ಸ್ ತಿಂತಾನೆ ಇರ್ತೀವಿ, ಲೈಕ್ ಲೇಸ್, ಕುರ್ಕುರೆ, ಬಿಂಗೋ ಅಂತೆಲ್ಲ. ಬಟ್ ನೀವೇನಾದ್ರು ಅಬ್ಸರ್ವ್ ಮಾಡಿದರೆ ಪ್ಯಾಕೆಟ್ಸ್ ಹಿಂದ್ಗಡೆ ಚಿಕ್ಕ ಸರ್ಕಲಲ್ಲಿ ಡಿಫ್ರೆಂಟ್ ಕಲರ್ಸ್ ಮೆನ್ಷನ್ ಆಗಿರುತ್ತೆ. ಅದೇನು ಅಂತ ನಿಮಗೆ ಗೊತ್ತಾ? ಅದೇನೆಂದರೆ ಕಲರ್ ಬಾರ್ಸ್ ಅಂತ ಅಥವಾ ಕಲರ್ ಮಾರ್ಕ್ಸ್ ಅಂತಲೂ ಕರೀತಾರೆ. ಈ ಕಲರ್ ಮಾರ್ಕ್ಸ್ನ ಪ್ರಿಂಟಿಂಗ್ ಪ್ರೊಸೆಸ್ಗೆ ರೆಫರೆನ್ಸ್ ಆಗಿ ಇಟ್ಕೊಂಡು ಪ್ರೊಡಕ್ಷನ್ ಮಾಡ್ತಾರೆ. ಸೊ that colours ಕೂಡ ಥ್ರೂ ಔಟ್ the world consistent ಆಗಿ ಹಾಗೂ ಕರೆಕ್ಟಾಗಿ ಮೇಂಟೈನ್ ಮಾಡೋಕ್ಕೆ ಮತ್ತು ಸೇಮ್ ಕ್ವಾಲಿಟಿ ಇರೋಕ್ಕೆ. ಮೇನ್ ಪರ್ಪಸ್ ಅಂದರೆ ನಂಬರ್ 1 ಕಲರ್ ಕ್ಯಾಲಿಬ್ರೇಷನ್. ಪ್ರಿಂಟರ್ಸ್ಗೆ ಕರೆಕ್ಟಾಗಿ ಆ ಸರ್ಕಲ್ಸ್ನ ಕ್ಯಾಲಿಬ್ರೇಟ್ ಮಾಡಿ ಮತ್ತು ಕಲರ್ನ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ಈಗ ನಂಬರ್ 2 ಕ್ವಾಲಿಟಿ. ಫಸ್ಟ್ ಹೇಳ್ದಂಗೆ ಥ್ರೂ ಔಟ್ the world ಒಂದೇ ಥರ ಕ್ವಾಲಿಟಿ ಮೇಂಟೈನ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. Last but not least number 3 registration marks. ಇವು ಸರ್ಕಲ್ಸಿಂದ ಏನಾದ್ರು ಯೂಸ್ ಆಗುತ್ತಾ? ಹೌದು, ಸರ್ಕಲ್ಸಿಂದ ಇನ್ನೊಂದು ಯೂಸ್ ಏನಂದರೆ ಪ್ಯಾಕೆಟ್ ಮೇಲೆ ಮಲ್ಟಿಪಲ್ ಕಲರ್ಸ್ ಕರೆಕ್ಟ್ ಅಲೈನ್ಮೆಂಟಲ್ಲಿ ಪ್ರಿಂಟ್ ಆಗೋಕ್ಕೆ ಸಹಾಯ ಮಾಡುತ್ತೆ. ಸೊ ಈ ವಿಷಯ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅಂದ್ಕೊಂಡಿದ್ದೀನಿ. ನೋಡಿದ್ದಕ್ಕೆ.